ಹಾಯ್ ಬಂಧುಗಳೇ, ಕಾಮಧೇನು ಕನ್ನಡ ಬ್ಲಾಗ್ಸ್ಗೆ ಸ್ವಾಗತ. ನಾನು ತುಂಬ ಫಿಶ್ ಸಾಕ್ತೆ ಮನೇಲಿ, ಆದರೆ ಎಲ್ಲ ಸತ್ತೋಗ್ಬಿಡ್ತು. ಕೊನೆಗೆ ಈಗ ಒಂದು 2 ತಿಂಗಳಾಗಿದೆ. ನನ್ನ ತಮ್ಮ ಬ್ಲ್ಯಾಕ್ ಕಲರ್ ಫಿಶ್ ತೆಕ್ಕೊಟ್ಟ, ಚೆನ್ನಾಗಿದೆ. ಸಿಂಗಲಾಗಿ ಅದೊಂದೇ ಇರೋದು, ಚೆನ್ನಾಗಿ ಆಟಾಡುತ್ತದು. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಬೆಳಗ್ಗೆ ಎಗ್ ರೈಸ್ ಮಾಡೋಣ, ನಾಟಿ ಮೊಟ್ಟೆ ಇದ್ದು ನಾಟಿ ಮೊಟ್ಟೆ ಎಗ್ ರೈಸ್ ಮಾಡೋಣ ಅಂದ್ಬಿಟ್ಟು ವಾಕಿಂದ ಬಂದು ಎಲ್ಲ ರೆಡಿ ಮಾಡಿ, ಸಿಲಿಂಡ್ರು ಬೇರೆ ಖಾಲಿ ಆಗಿಬಿಡ್ತು, ಹಾಲು ಕಾಯಿಸ್ತಿದ್ದೆ ಖಾಲಿ ಆಗಿಬಿಡ್ತು. ಒಲೆ ಎಲ್ಲನೂ ಹಚ್ಚಿ, ನಾನು ಅಲ್ಲಿ ಒಲೆ ಅಂತೂ ಸ್ಟವ್ ಉರ್ದಂಗೆ ಉರಿಯುತ್ತೆ, ನಿಮ್ಗೆ ಹೇಳಿದ್ದೆ ಲಾಸ್ಟ್ ಟೈಮು. ಅದೇ ಒಲೆ ಮೇಲೆ ಎಗ್ ರೈಸ್ ಎಲ್ಲ ಮಾಡ್ಕೊಂಡು ಅನ್ನ ಮಾಡಿಕೊಂಡು ಎಗ್ ರೈಸ್ಗೆಲ್ಲ ಒಗ್ಗರಣೆ ಮಾಡಿಕೊಂಡೆ. ತುಂಬ ಚೆನ್ನಾಗಾಗಿತ್ತು. ನನ್ನ ಮಕ್ಕಳಿಗೆ ತುಂಬ ಇಷ್ಟ. ನಾನು ಸ್ಕೂಲ್ಗೆ ಕಾಮನಾಗಿ ಮಾಡ್ಕೊಂಡು ಹೋಗಲ್ಲ, ಮಾಡ್ಕೊಂಡು ಹೋದೆ, ಚೆನ್ನಾಗಾಗಿತ್ತು. ನಾನು ಮಾತ್ರ ಮಧ್ಯಾಹ್ನ ಅನ್ನ ಸಾಂಬಾರು ತಗೊಂಡೋದೆ. ಒಟ್ಟು ನಾನು 5, 6, 7 ಬಾಕ್ಸ್ನ ನಾನು ತೊಗೊಂಡೋಗ್ಬೇಕು. ಬೆಳಗ್ಗೆ ನನಗೆ, ನನ್ನ ಚಿಕ್ಕನ್ಗೆ, ಮಧ್ಯಾಹ್ನ ನಮ್ಮ 3 ಜನಕ್ಕೂ ತೊಗೊಂಡೋಗ್ಬೇಕು. ಅದೇ ಒಂದು ನನಗೆ ಕಾಲು ಗಂಟೆ ಆಗುತ್ತೆ ಬಾಕ್ಸ್ ಕಟ್ಟೋದೆ. ಇನ್ನು ಬಾಟಲ್ಗೆಲ್ಲ ನೀರು ತುಂಬಬೇಕು, ಅದ್ರ ಮಧ್ಯೆ ನನ್ನ ಮಕ್ಳಿಗೆಲ್ಲ ಏಳಿಸ್ಬೇಕು. ಒಂದೊಂದು ದಿನ ಪಾಪ ಎರಡು ಬೇಗ ಎದ್ದಿರ್ತವೆ. ಈಗ ತುಂಬ ಚಳಿ ಇದೆ ಅಂದ್ಬಿಟ್ಟು ನಾನು ಏಳ್ಸೋದಿಲ್ಲ, ನಿಧಾನವಾಗಿ ಏಳಿಸ್ತೀನಿ. ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟು ಅವನ್ನ ಏಳಿಸ್ಬಿಟ್ಟು ವಾಶ್ರೂಮಿಗೆ ಕಳಿಸ್ತೀನಿ. ಇನ್ನು ಕ್ಲಾಸಲ್ಲಿ ನಾಳೆ ಕ್ರಿಸ್ಮಸ್ ಇತ್ತಲ್ಲ, ಅದಕ್ಕೇ ಕ್ರಿಸ್ಮಸ್ದು ಡ್ರಾಯಿಂಗ್ ಮಾಡ್ಸೋಣ ಅಂದ್ಬಿಟ್ಟು 3 ಕ್ಲಾಸ್ ಇತ್ತು ಇವತ್ತು. ಆದರೆ ನಾನು ಒಂದೇ ಕ್ಲಾಸ್ದು ವೀಡಿಯೋ ಮಾಡಿದ್ದೀನಿ. 3 ಕ್ಲಾಸ್ನದು ಕ್ರಿಸ್ಮಸ್ ಡ್ರಾಯಿಂಗ್ ಮಾಡಿಸ್ಕೊಂಡು ಅಲ್ಲಿಂದ ಹೊರಟು ನಾವು ಕ್ಲಾಸ್ ಮುಗಿಸ್ಕೊಂಡು, ನಿಮಗೆ ಆ ದೂರದಲ್ಲಿ ಒಂದು ಬೈಕ್ ಹೋಗ್ತಿದೆ, ಆ ಬೈಕಲ್ಲಿ ಒಂದು ನಾಯಿ ಹಿಂದೆ ಕೂತಿತ್ತು. ಎಷ್ಟು ಗ್ರಿಪ್ಪಲ್ಲಿ ಕೂತಿತ್ತು ಅಂದರೆ ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಿತ್ತು. ಆ ವಿಡಿಯೋ ಮಾಡೋಣ ಅಂದ್ಕೊಳ್ಳೋಷ್ಟೊತ್ತಿಗೆ ಅವ್ರು ಪಾಸ್ ಆಗಿಬಿಟ್ರು, ಮಾಡೋಕ್ಕಾಗಲಿಲ್ಲ. ಇವರೇ ನಮ್ಮ ವ್ಯಾನ್ ಡ್ರೈವರು ಬಾಬು ಅಣ್ಣ ಅಂತ. ನಮಗಂತೂ ಸೇಮ್ ಅಣ್ಣ ಥರನೇ. ಮನೆಗೆ ಬಂದ ಮೇಲಂತೂ ಕೆಲಸ ಕೆಲಸ, ಮಧ್ಯಾಹ್ನ ನನ್ನ ಸಂಜೆ ಬಂದ ಮೇಲಂತೂ ಸಿಕ್ಕಾಪಟ್ಟೆ ಕೆಲಸ. ಬೆಳಗ್ಗೆ ಕೆಲಸ ಏನಾದ್ರು ಒಂದು 10 ನಿಮಿಷ ಲೇಟ್ ಆದ್ರೂ ಮಾಡೋಕ್ಕಾಗಲ್ಲ, ವ್ಯಾನ್ ಬಂದುಬಿಡುತ್ತೆ. ಅದು ಹಂಗೆ ಬಿಟ್ಟು ಹೋಗ್ತೀನಿ. ಅಲ್ಲಿಂದ ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡೆ, ಅದನ್ನೆಲ್ಲ ಹಿಂದೆ ಕ್ಲೀನ್ ಮಾಡಿದೆ.
ರೋಸ್ ಗಿಡನ ಈಗ ಇದೆಲ್ಲ ಕ್ಲೀನ್ ಮಾಡ್ಬೇಕು ನಾನು. ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ಎತ್ತು ಒಳಗಡೆ ಹಾಕಬೇಕು. ನನ್ನ ಮಗ ವಾಟರ್ ಮಿರರ್ ಕೊಟ್ಟರೆ ತಿನ್ನೋಕ್ಕೆ ಎಷ್ಟರ ಮಟ್ಟಿಗೆ ತಿಂದವನೆ. ಮಧ್ಯ ಅವನು ಅಲ್ಲಿಗೆ ಎಟ್ಕಿಲ್ಲ, ತಿಂದಿಲ್ಲ, ಆ ಕಡೆ ಈ ಕಡೆ ಕೆರ್ಕೊಬಿಟ್ಟವನ ತೆಗೆ. ಮೇಕೆ ಕೆರ್ದಂಗೆ ಕೆರ್ದವನೆ ಎರಡಲ್ಲಲ್ಲಿ. ನೋಡ್ತಾ ಇರೋದು ನೋಡಿ ಹೆಂಗೆ ನೋಡ್ತಾವನೆ.
ಸೈನ್ಸ್ ಎಕ್ಸಿಬಿಷನ್ ಇದೆ ನನ್ನ ದೊಡ್ಡ ಮಗನಿಗೆ. ಅವನಿಗೆ ಸೈನ್ಸ್ದು ಏನಾದ್ರು ಪ್ರಾಜೆಕ್ಟ್ ಮಾಡೋಣ ಅಂದ್ಬಿಟ್ಟು, ನಾಳೆ ರಜೆ ಇದೆ, ಇವತ್ತು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಿದ್ದೆ. ಚಿಕ್ಕವನಿಗೇನು ಮಾಡೋದಿಲ್ಲ, ದೊಡ್ಡವನಿಗೆ ಮಾತ್ರ ಮಾಡಿಕೊಡ್ತೀನಿ. ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಕೂತ್ಕೊಂಡು TV
ಕೈ ತೆಗಿ. ಹಾಂ,
ಎಲ್ರು ಈಗ ನಿಮ್ ಕೈ
ನೋಡ್ತಿದ್ದ ಅಂದರೆ
ಎರಡು ಕೈಲಿ.
ತೆಗೀರಿ.
ಅವನಿಗೆ ಅದು ಹಾಕೊಳ್ಳೋದೇ ಖುಷಿ.
ಯಾರಾದ್ರೂ ಬುದ್ಧಿವಂತಿಕೆ ತೋರ್ಸಾಕ್ ನೋಡಿರ್ದೆ ಅಂದ್ರ ನಿಮ್ ಕಥ ಇಲ್ಗ ಮುಗಿತೈತ್ ನೋಡ್ರಿ. ಮ್ಯಾನೇಜರ್, ಬೇಗ ತಿಜೋರಿ ತೆಗೀರಿ ಮತ್ ಎಲ್ಲಾ ರೊಕ್ಕನು ನಮ್ಮ ಬ್ಯಾಗಿಗೆ ಟ್ರಾನ್ಸ್ಫರ್ ಮಾಡ್ರಿ.